ಲೋಕಕ್ಕೆ ಯೇಸು ಎಂಬುವಂಥ ನಾಮಧೇಯದ ಮೂಲಕವಾಗಿ ಹೊರಟು ಬಂದು ಆತನು ನಿನಗಾಗಿ ಪಾಪಿಗಳಾಗಿರ್ತಕ್ಕಂಥ ಎಲ್ಲ ಮನುಷ್ಯರಿಗೋಸ್ಕರವಾಗಿ ಯಜ್ಞವಾಗಿದ್ದಾನೆ. ಆತನ ಯಜ್ಞ ನಮಗೆ ಬಿಡುಗಡೆಯನ್ನು ತಂದಿದೆ ಎಂಬುದಾಗಿ ನೀನು ಯೇಸುವನ್ನು ನಂಬೋದೇ ಆದರೆ ಖಂಡಿತವಾಗಿ ನಿನಗೆ ವಿಮೋಚನೆ ಎನ್ನುವಂಥದ್ದು ಇದೆ, ನಿನಗೆ ಸಮಾಧಾನ ಎನ್ನುವಂಥದ್ದು ಇದೆ ಪ್ರಿಯರೇ. ಅದಕ್ಕಾಗಿ ಇವತ್ತಿನ ದಿವಸ ಯಾಕೆ ಜನರಲ್ಲಿ ಸಮಾಧಾನ ಕಾಣಿಸ್ತಾ ಇಲ್ಲ? ಈ ಒಂದು ಅಂತ್ಯಕಾಲದಲ್ಲಿ ನಾವು ನೋಡುವಾಗ ಅನೇಕ ಡೆವಲಪ್ಮೆಂಟ್ಸ್ಗಳನ್ನು ನಾವು ನೋಡ್ತಾ ಇದ್ದೇವೆ. ಹಲ್ಲೆಲೂಯಾ. ಪಾಪ ಎನ್ನುವಂಥದ್ದು ವಿಪರೀತವಾಗಿ ತಾಂಡವವಾಡ್ತಾ ಇದೆ. ಭಯಂಕರ ಪಾಪದ ಕೃತ್ಯಗಳನ್ನು ಲೋಕದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಹಲ್ಲೆಲೂಯಾ. ಯಾಕಂದ್ರೆ ದೇವರು ಈ ರೀತಿ ಆಗುತ್ತೆ ಅಂತೇಳಿ ದೇವರು ಮುಂದೆ ಆತನ ಏನು ಮಾಡಿದಾನೆ, ಬರೆಸಿಟ್ಟಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ದೇವರು ಹೇಳಿದ ಹಾಗೆ ಎಲ್ಲ ಕಾರ್ಯಗಳು ನಡೀತಾ ಇದ್ದಾವೆ. ಅದಕ್ಕಾಗಿ ಇವತ್ತಿನ ದಿವಸ ಸಮಾಧಾನವೂ ಕೂಡ ಕಾಣ್ತಾ ಇಲ್ಲ. ಸಮಾಧಾನವನ್ನು ಅರಸಲಾರದಂಥ ಜನರ ಮಧ್ಯದಲ್ಲಿ ನಾವು ಜೀವಿಸ್ತಾ ಇದ್ದೇವೆ ಪ್ರಿಯರೇ. ಹಲ್ಲೆಲೂಯಾ. ಅದಕ್ಕಾಗಿ ಇವತ್ತಿನ ದಿವಸ ನೀನು ಸಮಾಧಾನ ಪಡಬೇಕಾದ್ರೆ, ಸಮಾಧಾನವನ್ನು ಹೊಂದಬೇಕಾದ್ರೆ ದೇವರ ಮಗನು ಮಗಳಾಗಿ ನೀನು ಜೀವಿಸುವಾಗ ನಿಜವಾದಂಥ ಸಮಾಧಾನವನ್ನು ಆತ ನಿನಗೇನು ಮಾಡ್ತಾನೆ, ಒದಗಿಸಿಕೊಡ್ತಾನೆ ಪ್ರಿಯರೇ. ಅದಕ್ಕಾಗಿ ಭಯಪಡೋದು ಬೇಡ. ಇವತ್ತಾದ್ರೂ ನೀನು ಪರಿಪೂರ್ಣವಾಗಿ ದೇವರನ್ನು ನಂಬಿದರೆ ದೇವರು ನಿನಗೆ ನಿಜವಾದಂಥ ಸಮಾಧಾನವನ್ನು, ಮನಃಶಾಂತಿಯನ್ನು, ವಿಮೋಚನೆಯನ್ನು, ಬಿಡುಗಡೆನ ಆತನ ಏನು ಮಾಡ್ತಾನೆ, ನಿನಗೆ ಪ್ರಸಾದಿಸುವಂಥ ದೇವರಾಗಿದ್ದಾನೆ. ಲಾಜರನು ಈ ಲೋಕದಲ್ಲಿ ಈ ಲೋಕ ಬಿಟ್ಟು ಹೋದ ಮೇಲೆಯೂ ಕೂಡ ಅವನು ಸಮಾಧಾನ ಹೊಂದಿದ. ಅದಕ್ಕಾಗಿ ಅಬ್ರಹಾಮನು ಹೇಳ್ತಾ ಇದ್ದಾನೆ ಏನಂತೇಳಿ, ಲಾಜರನು ಕಷ್ಟವನ್ನು ಹೊಂದಿದ್ರೂ ಕೂಡ ಈಗ ಇವನಿಗೆ ಏನಿದೆ, ಇಲ್ಲಿ ಸಮಾಧಾನ ಇದೆ. ಎಲ್ಲಿ ಸಮಾಧಾನ ಇದೆ ರೀ? ಪರಲೋಕದಲ್ಲಿ. ಹಲ್ಲೆಲೂಯಾ. ಆತನು ಪರದೇಶಿಯಲ್ಲಿದ್ದಾನೆ. ಅಬ್ರಹಾಮನ್ನ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಎದೆಗೆ ಒರಗಿಕೊಂಡವನಾಗಿದ್ದಾನೆ. ಅಲ್ಲಿ ಸಮಾಧಾನ ಎನ್ನುವಂಥದ್ದು ಇದೆ ಪ್ರಿಯರೇ. ಇವತ್ತಿನ ದಿವಸ ಅನೇಕರಲ್ಲಿ ಇರಲಾರ್ದಂಥ ಒಂದು ಸಂಗತಿ ಸಮಾಧಾನ. ಇವತ್ತು ನಾನು ನೀನು ಸಮಾಧಾನವನ್ನು ಹೊಂದಬೇಕಂತೇಳಿ ದೇವರು ಇಷ್ಟಪಟ್ಟಿದ್ದಾನೆ ಪ್ರಿಯರೇ. ದೇವರಾತ್ಮನ ಫಲ ಅದು ಸಮಾಧಾನವಾಗಿದೆ. ದೇವರು ನಿನ್ನಲ್ಲಿ ಅದನ್ನು ಏನು ಮಾಡ್ತಾನೆ ರೀ, ಒದಗಿಸಿ ಕೊಡ್ತಾನೆ ಪ್ರಿಯರೇ. ಪರಿಪೂರ್ಣ ಸಮಾಧಾನವನ್ನು ನಿನಗೆ ಅನುಗ್ರಹಿಸ್ತಾನೆ. ನೀನು ನಂಬುವುದಾದರೆ ಖಂಡಿತವಾಗಿ ನಿನಗೆ ಖಂಡಿತವಾಗಿ ದೇವರು ತನ್ನ ಸಮಾಧಾನವನ್ನು ಒದಗಿಸಿಕೊಡ್ತಾನೆ. ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರು ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಸಹೋದರ ಸಹೋದರಿ, ಎಲ್ಲಿಯವರೆಗೆ ದೇವರನ್ನು ನಂಬಲಾರದೆ, ದೇವರನ್ನು ಒಂದು ವೇಳೆ ಪರೀಕ್ಷಿಸ್ತಾ ಇದೆಯೇನೋ, ದೇವರ ವಾಕ್ಯವನ್ನು ಕೇಳಿದಾಗಲೂ ಕೂಡ ದೇವರ ಮಾತಿಗೆ ಕಿವಿಗೊಡಲಾರದೆ ಸಮಾಧಾನವನ್ನು ಕಳೆದುಕೊಳ್ತಾ ಇದೆಯೇನೋ, ಈ ಸಮಯದಲ್ಲಿ ನಿನ್ನ ಜೀವಿತವನ್ನು ದೇವರಿಗೆ ಒಪ್ಪಿಸಿಕೊಡ್ತೀಯಾ? ನಿನ್ನ ಬಾಳನ್ನು ದೇವರಿಗೆ ಒಪ್ಪಿಸಿಕೊಡ್ತೀಯಾ? ಜೀವಿಸುವವನು ನಾನಲ್ಲ ಸ್ವಾಮಿ, ನೀನೇ ನನ್ನಲ್ಲಿ ಜೀವಿಸು ಎಂಬುದಾಗಿ ಹೇಳುವಂಥ ಮಗನು ಮಗಳು ನೀನಾಗ್ತೀಯಾ? ಈ ಸಮಯದಲ್ಲಿ ಪ್ರಾರ್ಥಿಸೋಣವಾ? ಈ ಸಮಯದಲ್ಲಿ ದೇವರು ಖಂಡಿತವಾಗಿ ಅದ್ಭುತವನ್ನು ಮಾಡ್ತಾನೆ, ಅತಿಶಯ ಕಾರ್ಯವನ್ನು ಜರುಗಿಸ್ತಾನೆ ಎಂಬುದಾಗಿ, ನಿನ್ನ ನನ್ನ ಜೀವಿತದಲ್ಲಿ ಸಮಾಧಾನವನ್ನು ಕೊಡುವಂಥ ದೇವರ ಆತನೇ ಎಂಬುದಾಗಿ. ದೋಣಿ ಅಲೆಗಳಲ್ಲಿ ಭಯಂಕರವಾದಂಥ ತೆರೆಗಳು, ಆ ಒಂದು ಬಿರುಗಾಳಿ ಮಧ್ಯದಲ್ಲಿ ಸಿಲುಕಿಕೊಂಡಾಗ ಶಿಷ್ಯರೆಲ್ಲರೂ ಭಯಪಟ್ಟರು ಕೂಡ.